ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು ರಾಜೇಶ್ವರಿ. ಇವತ್ತು ನಿಮ್ಗೆ ತಿಳಿಸ್ತಿರೋದೇನೆಂದರೆ, ಗೃಹಲಕ್ಷ್ಮಿ ಹಣ ಕೆಲವೊಬ್ಬರ ಖಾತೆಗೆ 3-4 ತಿಂಗಳಿಂದ ಏನು ಜಮೆ ಆಗಿರೋದಿಲ್ವಲ್ಲ, ಸೊ ಅವ್ರಿಗೋಸ್ಕರನೇ ಈ ವಿಡಿಯೋಸ್ ಸಂಪೂರ್ಣವಾಗಿ ನೋಡಿ. ಅದಕ್ಕೂ ಮುಂಚೆ ಚಾನಲ್ಗೆ ಏನಾದರೂ ಹೊಸಬರಾಗಿದ್ದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ವಿಷಯ ಏನಂದರೆ, 3 ತಿಂಗಳಿಂದ ಗೃಹಲಕ್ಷ್ಮಿ ಹಣ ಯಾರಿಗೆಲ್ಲ ಕ್ರೆಡಿಟ್ ಆಗಿಲ್ಲ, ಅಕೌಂಟಿಗೆ ಬಂದಿಲ್ಲ, ಸೊ ಅವ್ರಿಗೆ ಇವಾಗ ದಸರಾ ಹಬ್ಬಕ್ಕೆ ಒಟ್ಟಾಗಿ ಅಂದರೆ ಟೋಟಲಾಗಿ 3 ಕಂತನ್ನ ಹಾಕಬೇಕು, ಅಂದರೆ 6,000 ಹಣ ಬರಬೇಕು. ಆದರೆ ಸದ್ಯದಲ್ಲಿ ದಸರಾ ಹಬ್ಬಕ್ಕೆ 2 ತಿಂಗಳ ಕಂತನ್ನು ಮಾತ್ರನೇ ಬಿಡುಗಡೆ ಮಾಡ್ತಾರೆ. ಅಂದರೆ ಒಟ್ಟಾಗಿ 4,000 ಹಣವನ್ನು ಖಾತೆಗೆ ಜಮೆ ಮಾಡಲಾಗುತ್ತೆ. ಸೊ ಮುಂದಿನ 2,000 ಇನ್ನೊಂದು ಕಂತಿನ ಹಣ ಏನು ಬಾಕಿ ಇರುತ್ತಲ್ಲ, ಸೊ ಅದನ್ನು ದೀಪಾವಳಿಯಲ್ಲಿ ಬಿಡುಗಡೆ ಮಾಡಲಾಗ್ತದೆ ಅಂತ ಮಾಹಿತಿ ತಿಳಿಸ್ತಿದ್ದಾರೆ. ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಸೊ ಎಲ್ರಿಗೂ ಖಾತೆಗೂ ಕೂಡ ಹಂತ ಹಂತವಾಗಿ ಬಿಡುಗಡೆ ಆಗುತ್ತೆ ಅಂತ. ಸೊ ಆ ತಿಂಗಳ ಪ್ರತಿ ತಿಂಗಳಿಗೆ ಕ್ರೆಡಿಟ್ ಆದವ್ರಿಗೆ ಬಿಟ್ಟು ಯಾರಿಗೆ 3 ತಿಂಗಳಿಂದ ಹಣ ಬಂದಿಲ್ಲಲ್ಲ, ಸೊ ಅವ್ರಿಗೆ ದಸರಾ ಹಬ್ಬದಲ್ಲಿ 2 ತಿಂಗಳ ಕಂತು 4,000, ಅದೇ ಥರ ಮುಂದೆ ದೀಪಾವಳಿಯಲ್ಲಿ ಮತ್ತೆ ಇನ್ನು ಉಳಿದಿರೋ ಒಂದು ಕಂತಿನ ಹಣ 2,000ವನ್ನು ಒಟ್ಟಾಗಿ ಈ ಥರ 6,000ನ ಜಮೆ ಮಾಡಲಾಗುತ್ತೆ ಅಂತ ತಿಳಿಸಿದ್ದಾರೆ. ಸೊ ಇದೇ ಥರದ ಸರ್ಕಾರಿ ಯೋಜನೆ ಮತ್ತು ಸರ್ಕಾರಿ ಹುದ್ದೆಗಳ ಮಾಹಿತಿಗೋಸ್ಕರ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.